ಇಂಥ ಬರಗಾಲದ ಪರಿಸ್ಥಿತಿಯೊಳಗೂ ಸಹಿತ ಜನಸಾಮಾನ್ಯರ ಮೇಲೆ ಸರ್ಕಾರ ಗ್ಯಾರಂಟಿಯ ಕೊಡುವ ಬರದಲ್ಲಿ ಹಾಲಿನ ದರವನ್ನು ಸಹಿತ ಇವತ್ತು ನಾಲ್ಕು ರೂಪಾಯಿನ ಏರಿಸಿದರು, ವಿದ್ಯುತ್ ದರವನ್ನು ಏರಿಸಿದರು, ಮುದ್ರಾಂಕ ಶುಲ್ಕವನ್ನು ಏರಿಸಿದರು, ಬಸ್ ಟಿಕೆಟ್ ದರವನ್ನು ಏರಿಸಿದರು, ಇನ್ನು ಇತರೆ ದಿನಸಿ ವಸ್ತುಗಳನ್ನು ಏರಿಸಿದರು ಮತ್ತು ಪೆಟ್ರೋಲ್ ರೇಟನ್ನು ಏರಿಸಿದರು. ಇವು ಎಲ್ಲವನ್ನು ಏರಿಸೋದನ್ನು ನೋಡಿದ್ರೆ ಜನಸಾಮಾನ್ಯರಿಗೆ ಹಗ್ಗ ಕೊಟ್ಟು ಊರ್ಲ್ ಹಾಕಾಕತ್ತಾರ ಈ ಕೆಟ್ಟ ಕಾಂಗ್ರೆಸ್ ಸರ್ಕಾರ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾಕಂತಂದರೆ ಏನು ತಮ್ಮ ಘೋಷಣೆಯನ್ನು ಮಾಡಿದರು, ಬಿಟ್ಟಿ ಭಾಗ್ಯಗಳನ್ನು ಬಿಟ್ಟಿ ಭಾಗ್ಯಗಳನ್ನು ಘೋಷಣೆಗಳನ್ನು ಮಾಡಿ ಇದನ್ನೋ ಒಂದು ಕಡೆ ನಮ್ಮ ಹಳ್ಳಿ ಕಡೆಗೆ ಒಂದು ಗಾದೆ ಮಾತೈತಿ, ಮಗು ಸಾವಿರ ಸಲ ಹೋಗೋದು ಬಾಣಿ ತುಂದ ಸಲ ಹೋಗೋದು ಸರಿ ಅಂತೇಳಿ ನಮ್ಮ ಹಳ್ಳಿ ಭಾಷೆದಾಗ ಏನು ಹೇಳ್ತಾರೆ, ಹಂಗೆ ಒಂದು ಕಡೆಯಿಂದ ಒಂದು ಸ್ವಲ್ಪ ಕೊಟ್ಟಂಗೆ ಮಾಡಿ ಪ್ರತಿದಿನ ಇವರು ನಮಗೆ ಬ್ಲೇಡ್ ಹಚ್ಚಾರಲ್ಲ, ಇದನ್ನು ನಾನು ಖಂಡಿಸ್ತಾ ಇದ್ದೇನೆ. ಇಲ್ಲಿ ನಮ್ಮ ಬಡವರ ಹೊಟ್ಟೆ ಮೇಲೆ ಇವರು ಕಾಲನ್ನು ಕೊಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಟ್ಯಾಕ್ಸನ್ನು ಕಟ್ಟೋರು ನಾವು, ಹಾಲಿಗೆ ರೇಟ್ ಕೊಡೋರು ನಾವು, ಮತ್ತು ಇವು ಯಾವೂ ಸಹಿತ ಜನಸಾಮಾನ್ಯರಿಗೆ ಹೊರೆಯಾಗುವಂಥ ವಸ್ತುಗಳು. ಇವತ್ತು ಇಂಥ ಬಿಸಿಲಿನೊಳಗೆ ಉತ್ತರ karnataka ದಾಗೂ ಸಹಿತ ಇವತ್ತು ಮೂವತ್ತೆಂಟು ಡಿಗ್ರಿ ಸೆಲ್ಸಿಯಸ್ ಬಿಸಿಲು ಬರೋ ಹೊತ್ತಿನಾಗ ನಾವು ಫ್ಯಾನ್ ಹಚ್ದಂಗೆ ಹೆಂಗೆ ಇರಾಕತ್ತಿ, ಫ್ಯಾನ್ ಮಕ್ಕಳು ಮರಿಗಿರ್ತಾವೋ ಆ ಕಾರಣಕ್ಕಾಗಿ ನಾವು ಹೊಲ್ದಾಗ ಕೆಲಸ ಮಾಡಿ ಬಂದು ಒಂದಿಷ್ಟು ಫ್ಯಾನ್ ಹಚ್ಕೊಂಡು ಮಕ್ಕೊಂಡಿವಿ ಅಂತಾದ್ರೆ ನಮ್ಮದು ಎರಡುನೂರು ಯೂನಿಟ್ ದಾಟಿ ಹೋಗ್ಬಿಡ್ತೈತಿ. ಈ ಕಾರಣಕ್ಕಾಗಿ ಐವತ್ತು ಅರವತ್ತು ರೂಪಾಯಿ ಪ್ರತಿ ತಿಂಗಳ ನಮಗೆ ಅಲ್ಲಿ ಹೊರೆ ಆಗಾಕತ್ತೈತಿ. ಇನ್ನು ಹೆಣ್ಮಕ್ಳಿಗೆ ಬಸ್ ಟಿಕೆಟನ್ನು ಪುಕ್ಕಟ ಅಂತಂದಿದ್ದಾರೆ. ನಾನು ಹುಬ್ಬಳ್ಳಿಗೆ ಬರಬೇಕು ಅಂತಾದ್ರೆ ಹನ್ನೆರಡು ಹದಿಮೂರು ರೂಪಾಯಿ ಇದ್ದಿದ್ದು ಇವತ್ತು ಮೂವತ್ತೆಂಟು ನಲ್ವತ್ತು ರೂಪಾಯಿ ಕೊಟ್ಟು ನಮ್ಮೂರಿಂದ ನಾನು ಬರಾಕತ್ತೀನಿ. ಈ ಥರ ಪ್ರತಿಯೊಂದು ಮುದ್ರಾಂಕ ಶುಲ್ಕ ಇವತ್ತು ಏನಾದ್ರೆ ಇದ್ದಿದ್ರದಾಗ ಒಂದಿಷ್ಟು ಖರೀದಿ ಕೊಡ್ಬೇಕಪ್ಪ ಆಸ್ತಿನ ಅಂತ ಹೋದ್ರೂ ಸಹಿತ ಖರೀದಿ ಕೊಡ್ಬೇಕು, ಹಿಡಿಬೇಕು ಅಂತಲ್ಲ, ಯಾವ ರೈತರು ಹಿಡಿಯಾಕೊಂಟಿಲ್ಲ, ಕೊಡಬೇಕು ಅಂತ ಹೋದ್ರೂ ಸಹಿತ ಮುದ್ರಾಂಕ ಶುಲ್ಕಕ್ಕೂ ಸಹಿತ ನಮ್ಮ್ಯಾಗ ಅದನ್ನು ಹಾಕಾಕತ್ತಾರ. ಅಲ್ಲಿನೂ ಸಹಿತ ಕೊಟ್ಟರು ಶುಲ್ಕ, ತಗೊಂಡ್ರೂ ಶುಲ್ಕ. ಈ ಥರನಾದಂಥ ವ್ಯವಸ್ಥೆಯನ್ನು ಏನು ಸರ್ಕಾರ ಮಾಡಿಟ್ಟೈತಿ, ಇದನ್ನು ನಾನು ಕಂದಾಯ ಸಚಿವರಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀನಿ, ಈ ರಾಜ್ಯದ ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀನಿ. ಇಂಥ ಬರಗಾಲದಾಗ ಇಂಥ ಹೊಟ್ಟೆ ಮೇಲೆ ಕಾಲು ಕೊಡ್ತಕ್ಕಂಥ ಬಡವರ ವಿರೋಧಿ ಸರ್ಕಾರ ತಾವು ಆಗಬೇಡ್ರಿ ಅಂತೇಳಿ ನಾನು ವಿನಂತಿ ಮಾಡ್ಕೋತಾ ಇದ್ದೇನೆ. ಹೊಸ ವರ್ಷಕ್ಕೆ ಹಾಲಿನ ದರ ಏರಿಕೆ ಮಾಡಿ ಆ ನಾಲ್ಕು ರೂಪಾಯಿನ ನೇರವಾಗಿ ರೈತರಿಗೇನೆ ಕೊಡೋದಾದ್ರೆ ನಾನು ಸಹಿತ ಅದನ್ನು ಸ್ವಾಗತ ಮಾಡ್ತಾನೆ. ಆದರೆ ಅಲ್ಲೇ ಗ್ರಾಹಕನ ಹೊಟ್ಟೆ ಮೇಲೆ ಕಾಲು ಕೊಟ್ಟು ಇಲ್ಲೇ ರೈತನ ಹೆಸರನ್ನು ಹೇಳಿ ಸರ್ಕಾರ ಏನಾದರೂ ಮಂಡ ಮುಚ್ಚ ಕೆಲಸವನ್ನು ಮಾಡಿದರೆ ನಾನು ಅದನ್ನು ಉಗ್ರವಾಗಿ ಖಂಡಿಸ್ತೇನೆ. ಬರುವ ದಿನಮಾನದೊಳಗೆ ನಾಲ್ಕು ಪರ್ಸೆಂಟ್ ಯಾರು ಹಾಲು ಹಾಕ್ತಾರಲ್ಲ ನಮ್ಮ ರೈತರು, ಯಾಕಂತಂದ್ರೆ ಅವರಿಗೆ ಕಷ್ಟ ಐತಿ, ಆಕಳ ಮೇಯಿಸ್ಬೇಕು, ಸಗಣಿ ತೆಗಿಬೇಕು, ಮೈ ತಿಕ್ಕಬೇಕು, ಆ ಹಾಲಿನ ಕಷ್ಟ ಏನು ಅಂತ ನಾನು ಒಬ್ಬ ಗ್ರ ನಮ್ಮ ರೈತ ಆಗಿ ನನಗೆ ಗೊತ್ತೈತಿ. ಅದ್ರ ನೋವು ನಾಲ್ಕು ರೂಪಾಯಿ ನೇರವಾಗಿ ಅದು ರೈತಗೆ ಬಂದರೆ ನಾನು ಅದನ್ನು ಸ್ವಾಗತ ಮಾಡ್ಕೋತಾ ಇದ್ದೀನಿ. ಮತ್ತು ಎಲ್ಲ ಗ್ರಾಹಕರಲ್ಲೂ ಸಹಿತ ನಾನು ಕ್ಷಮೆಯನ್ನು ಕೇಳ್ತಾನೆ. ರೈತ ನಿಮಗೆ ಬೆಳೆದು ಕೊಡ್ತಕ್ಕಂಥ ರೈತ ಅವಾಗ ನಾಲ್ಕು ಪರ್ಸೆಂಟ್ ಕೊಡ್ತಾರಂದ್ರೆ ನಿಮಗೆ ಹೊರೆ ಆದರೂ ಇದೊಂದ್ಸಲ ನೀವು ಹಾಲನ್ನು ಬಳಸ್ರಿ ಅಂತ ಹೇಳ್ತಾನೆ. ಯಾಕಂತಂದ್ರೆ ಸೇರೆನ ನೂರ ನೂರ ಅರವತ್ತು ನೂರ ಎಂಬತ್ತು ರೂಪಾಯಿ ಕೊಟ್ಟು ಕುಡಿತಾ ಇದ್ದಾರೆ, ಹಾಲನ್ನು ಕುಡಿದೇನು ತಪ್ಪಲ್ಲ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಆದರೆ ಸರ್ಕಾರ ನಾಲ್ಕು ರೂಪಾಯಿದಾಗ ಒಂದು ಪೈಸಾ ಕಡಿಮೆ ಮಾಡಿದ್ರು ಭ್ರಷ್ಟಾಚಾರದಲ್ಲಿ ಮುಳುಗಿದೆ ಈ ಸರ್ಕಾರ ಅನ್ನೋದಕ್ಕೆ ಹೇಳೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಮುಂದಿನ ತಿಂಗಳದಿಂದನೇ ನಮಗೇನು ಇದನ್ನು ಕೊಡ್ತಾ ಇದ್ದಾರೆ. ಆ ನಾಲ್ಕು ರೂಪಾಯಿನ ನೇರವಾಗಿ ನಮ್ಮ ಖಾತೆಗೆ ಬರುವಂಥ ವ್ಯವಸ್ಥೆಯನ್ನು ಮಾನ್ಯ ಮುಖ್ಯಮಂತ್ರಿಗಳು ಮಾಡಬೇಕು ಅಂತೇಳಿ ನಾನು ವಿನಂತಿ ಮಾಡ್ಕೋತಾ ಇದ್ದೇನೆ.
ಸರ್, ಈಗ ರೈತರ ದೇಶದ ಬೆನ್ನೆಲುಬು ಅಂತ ಹೇಳ್ತಾರೆ. ಈ ನಮ್ಮ ದೇಶದ ನಮ್ಮ ರೈತರಿಗೆ ಸರಿಯಾದ ನಿಗದಿತ ಬೆಂಬಲ ಬೆಲೆ ಸಿಗ್ತಾ ಇಲ್ಲ, ಎಮ್ ಎಸ್ ಪಿ ರೇಟನ್ನು ಸಿಗ ಸಿಗ್ತಾ ಇಲ್ಲ. ಈಗ ಮೆಣಸಿನಕಾಯಿಗೆ ಸರಿಯಾಗಿ ಸಿಗದೆ ಏನೋ ಬಳಿಲಿ ಹೋಗ್ಬಿಟ್ರು ಮೆಣಸಿನಕಾಯಿ ಬೆಳೆದವರೆಲ್ಲರೂ. ಈಗ ತ್ರೀ ಪೇಸ್ ವಿದ್ಯುತ್ ಸಮಸ್ಯೆ ಎದುರಿಸ್ತಾ ಇದ್ದಾರೆ, ಬಾಕಿ ಬಿಲ್ ಮತ್ತೊಂದು ಸರಿಯಾಗಿ ಬರ್ತಾ ಇಲ್ಲ ಅಂತ ಎದುರಿಸ್ತಾ ಇದ್ದಾರೆ ರೈತರು, ಎದುರಿಸ್ತಾ ಇದ್ದಾರೆ. ಅದಕ್ಕೇನು ಹೇಳ್ತೀರಿ ಸರ್?
ಸರ್, ನಿರಂತರ ಈಗ ಈ ದೇಶ ಆರ್ಥಿಕವಾಗಿ ಸದೃಢ ಆಗಬೇಕು, ಸುಧಾರಿಸ್ಬೇಕು ಅಂತ ಅನ್ನೋದಾದ್ರೆ ಯಾರು ದುಡಿಯೋರು? ಒಂದು ಕಾರ್ಮಿಕ ವರ್ಗ ಬಿಟ್ಟರೆ ರೈತ ವರ್ಗ. ಈ ರೈತ ಕುಲಕ್ಕೆ, ಈ ರೈತ ವರ್ಗಕ್ಕೆ ನಮಗೆ ತ್ರೀ ಪೇಸ್ ವಿದ್ಯುತ್ತನ್ನು ಕೊಡೋದ್ರಿಂದ ನಮಗಾಗೆಲ್ಲ ನೀವು ವಿದ್ಯುತ್ತನ್ನು ಕೊಡೋದು ಬಿಟ್ಬಿಡ್ರಪ್ಪ, ಬಂದ್ ಮಾಡಿಬಿಡ್ರಿ, ನಾವು ದುಡಿದೂ ಇಲ್ಲ, ಈ ದೇಶ ಸುಭಿಕ್ಷವಾಗಿ ಇರೋದಿಲ್ಲ, ಈ ರಾಜ್ಯ ಸುಭಿಕ್ಷವಾಗಿ ಇರೋದಿಲ್ಲ, ರೈತ ಬೆಳಿಲಿಲ್ಲ ಅಂತಂದ್ರೆ ತಿನ್ನೋದೇನು? ಆ ಕಾರಣಕ್ಕಾಗಿ ಇವತ್ತು ನಮ್ಮ ನಾಗರಾಜ್ ಚಬ್ಬಿ ಅವರ ನೇತೃತ್ವದೊಳಗೆ ಕಲಘಟಗಿ ತಾಲೂಕಿನಿಂದ ಸಾವಿರಾರು ಸಂಖ್ಯೆಯಲ್ಲಿ ರೈತರು ಇವತ್ತು ಕೆ ಬಿ ಗ್ರೇಡ್ಗೆ, ನವನಗರದ ಕೆ ಬಿ ಗ್ರೇಡ್ಗೆ ಮುತ್ತಿಗೆ ಹಾಕ್ಲಿಕ್ಕೆ ಬಂದಿದ್ದಾರೆ. ಅಂದರೆ ಉದ್ದೇಶ ಇಷ್ಟೇ, ರೈತರಿಗೆ ತ್ರೀ ಪೇಸ್ ವಿದ್ಯುತ್ತನ್ನು ನಿರಂತರವಾಗಿ ಕೊಡಬೇಕು. ನಿರಂತರವಾಗಿ ಕೊಡೋದ್ರಿಂದ ರೈತ ಇಪ್ಪತ್ನಾಲ್ಕು ತಾಸು, ದಿನದ ಇಪ್ಪತ್ನಾಲ್ಕು ತಾಸುಗಳನ್ನು ದುಡಿತಾನೆ. ದುಡಿದ್ನು ಅಂತಾದ್ರೆ ರೈತ ಫಸಲನ್ನು ಬೆಳಿತಾನ, ಬೆಳನ್ನು ಅಂತಾದ್ರೆ ರೈ ಈ ರಾಜ್ಯ, ಈ ದೇಶ ಸುಭಿಕ್ಷವಾಗಿರ್ತೈತಿ. ಇದನ್ನು ಆಳತಕ್ಕಂಥ ಜನಪ್ರತಿನಿಧಿಗಳು ಅರ್ಥ ಮಾಡ್ಕೋಬೇಕು. ದುಡಿಯುವಂಥ ಕೈಗೆ ಶಕ್ತಿಯನ್ನು ಕೊಡದ ಹೋದ್ರೆ ಇನ್ನು ಇವ್ರಿಗೆ ಭ್ರಷ್ಟಾಚಾರ ಮಾಡೋದಕ್ಕೆ ಅವಕಾಶ ಎಲ್ಲಿ ಸಿಗ್ತೈತಿ? ದುಡಿಮೆನೇ ಇಲ್ಲ ಅಂತಾದ್ರೆ, ಲಾಭನ ಇಲ್ಲ ಅನ್ನೋದಾದ್ರೆ ಭ್ರಷ್ಟಾಚಾರ ಎಲ್ಲಿಂದ ಮಾಡಾಕತ್ತಾರ? ಯಾಕಂತಂದ್ರೆ ಈಗ ನಾನು ಈ ವಿದ್ಯುತ್ ದರನ ಎಬ್ಬಿಸಿದಾರಲ್ಲ, ನಮಗೆ ಎರಡುನೂರು ಯೂನಿಟನ್ನು ಪುಕ್ಕಟ ಕೊಡ್ತೇವಿ ಅಂತ ಹೇಳ್ತಿದ್ರು. ಮುನ್ನೂರ ಅರವತ್ತು ಮುನ್ನೂರ ಐವತ್ತು ರೂಪಾಯಿ ನಂದು ಕರೆಂಟ್ ಬಿಲ್ ಬರ್ತಿತ್ತು. ಇವತ್ತು ನಾಲ್ಕುನೂರ ಅರವತ್ತು ನಾಲ್ಕುನೂರ ಎಂಬತ್ತು ರೂಪಾಯಿ ಬರಾಕತ್ತೈತೆ. ಅಂದ್ರೆ ಇನ್ನೂ ಎಂಬತ್ತು ರೂಪಾಯಿ ಅಂದ್ರೆ ಭ್ರಷ್ಟಾಚಾರ ಮಾಡಾಕತ್ತಾರ. ಹೆಂಗ ಅನ್ನೋದು ನಾನೊಬ್ಬ ಅನಕ್ಷರಸ್ಥಾಗಿ ನನಗದು ತಿಳಿತಾ ಇಲ್ಲ, ಅದು ನನಗೆ ತಿಳಿತಾ ಇಲ್ಲ ಹೆಂಗೆ ಮಾಡ್ತಾ ಇದ್ದಾರ ಅಂತೇಳಿ. ಗೊತ್ತಿದ್ದವರು ಅದನ್ನೇ ಗೊತ್ತಿಲ್ಲದವ್ರ ಥರ ಮೌನ ವಹಿಸ್ಕೊಂಡು ಕುಂತಿದ್ದಾರೆ. ಯಾಕಂತಂದ್ರೆ ಭಾಳಷ್ಟು ಶರಣರು ಅದಾರ. ಅದ್ರಾಗ ನಾನು ಈ ರಿಟೈರ್ಡ್ ಅಧಿಕ ಆಫೀಸರಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀನಿ, ಏನು ಭ್ರಷ್ಟಾಚಾರ ಆಗಾಕತೈತಿ ಅಂತ ಅನ್ನೋದು ರಿಟೈರ್ಡ್ ಆಫೀಸರ್ಸಲ್ಲಿ ಎ ಡಬ್ಲ್ಯೂ ಇಂದ ಹಿಡ್ಕೊಂಡು ಜೆ ಇ ಕಡೆ ಇವರೆಲ್ಲರಿಗೂ ಗೊತ್ತೈತಿ. ಈ ರಿಟೈರ್ಡ್ ಆದವ್ರು ದಯವಿಟ್ಟು ಈ ಹೋರಾಟಕ್ಕೆ ಮುಂದೆ ಬರ್ರಿ, ನಿಮಗೆ ರೈತ ಸಂಕುಲ ನಿಮ್ಮ ಜೊತೆಗೆ ಇರ್ತೈತಿ ಅನ್ನೋದಕ್ಕೆ ಸಹಿತ ನಾನು ಇಷ್ಟಪಡ್ತಾ ಇದ್ದೇನೆ. ಯಾಕಂತಂದ್ರೆ ದೊಡ್ಡ ಬ್ರಹ್ಮಾಂಡ ಭ್ರಷ್ಟಾಚಾರ ಆ ಕೆ ವಿ ಒಳಗೆ ನಡೆಯತೈತಿ.